Sandurನಲ್ಲಿ ಕೈ ಅಭ್ಯರ್ಥಿಗೆ ಭರ್ಜರಿ ಜಯ ಸಿಕ್ಕಿದೆ. ಇದಂತೂ ನಿರೀಕ್ಷಿತ ಆಗಿತ್ತು ಕಾಂಗ್ರೆಸ್ಗೆ. ಯಾಕಂದ್ರೆ ಎಕ್ಸಿಟ್ ಪೋಲಲ್ಲೂ ಸಹ ಸಂಡೂರು ಕ್ಷೇತ್ರ ಕಾಂಗ್ರೆಸ್ಗೆ ಸಿಗುತ್ತೆ ಅಂತ ಹೇಳ್ತಾ ಇದ್ವು. ಅದರಂತೆ ಈಗ ಮೊದಲಿಂದಲೂ ಅಂತರ ಕಾಯ್ದುಕೊಂಡು ಬಂದಿದ್ದಂತ ಅನ್ನಪೂರ್ಣ ತುಕಾರಾಂ ಸಂಡೂರು ಕ್ಷೇತ್ರದಲ್ಲಿ ಗೆದ್ದಿದ್ದಾರೆ. ಆದರೆ ಆರೋಪ ಮಾಡ್ತಾರೆ ಸೋತ ಅಭ್ಯರ್ಥಿ ಬಂಗಾರು ಹನುಮಂತು ಬಿಜೆಪಿ ಅವರು ಹಣ ಹಂಚಿ ಗೆದ್ದಿದ್ದಾರೆ ಅಂತ ಆರೋಪ ಮಾಡ್ತಿದ್ದಾರೆ. ಬಂಗಾರು ಹನುಮಂತು ಹಣ ಹಂಚಿ ಗೆದ್ರು ಅನ್ನಪೂರ್ಣ ತುಕಾರಾಂ ಅವರು ಅಂತ. ಹಣ ಹಂಚಿಕೆ ಅನ್ನೋದು, ಹಣ ಚಲಾವಣೆ ಅಂತ ಅನ್ನೋದು ಈಗ ಬೇರೆನೇ ಚರ್ಚೆಯ ವಿಷಯ. ಅದು ಯಾವ ರಾಜಕೀಯ ಪಕ್ಷಗಳು ಹಣ ಹಂಚದೆ, ಹಣವನ್ನು ಖರ್ಚು ಮಾಡದೆ ಚುನಾವಣೆಯನ್ನ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ ಅನ್ನುವಂಥ ಪರಿಸ್ಥಿತಿಯನ್ನ ಮತದಾರರೇ ತಂದಿಟ್ಟಿದ್ದಾರೆ. ಹಾಗಾಗಿ ಬಂಗಾರು ಹನುಮಂತು ಅವರ ಈ ಏನ್ ಆರೋಪ ಇದೆ, ಇದೇನಾಗುತ್ತೆ ನೋಡಬೇಕು. ಆದ್ರೆ ಕಾಂಗ್ರೆಸ್ ಗೆಲುವಿನ ನಗು ಬೀರಿದೆ. ಅನ್ನಪೂರ್ಣ ತುಕಾರಾಂ ಸಂಡೂರು ಕ್ಷೇತ್ರದಲ್ಲಿ ಗೆಲುವನ್ನ ಪಡೆದಿದ್ದಾರೆ. ಕಾಂಗ್ರೆಸ್ಗೆ ಯಾವುದೇ ಡೌಟ್ ಇದ್ದಿಲ್ಲ ಈ ಕ್ಷೇತ್ರದಲ್ಲಿ ನಾವು ಗೆಲ್ತೇವೆ ಅನ್ನೋದ್ರ ಬಗ್ಗೆ. ರಾಜ್ಯದಲ್ಲಿ ಕಾಂಗ್ರೆಸ್ ಆಡಳಿತ ಇದೆ, ಬಳ್ಳಾರಿಯಲ್ಲಿ ಸಂಸದರಾಗಿ ಆಯ್ಕೆಯಾಗಿರೋದು ತುಕಾರಾಂ. ಹಾಗಾಗಿ ಅನ್ನಪೂರ್ಣ ತುಕಾರಾಂ ಅವರ ಗೆಲುವಿನ ಬಗ್ಗೆ ಯಾರಿಗೂ ಅನುಮಾನ ಇದ್ದಿಲ್ಲ, ಕಾಂಗ್ರೆಸ್ಗಂತೂ ಅನುಮಾನವೇ ಇದ್ದಿಲ್ಲ.
ಜಮೀರ್ ಅಹಮದ್ ಅಲ್ಲಿ ಹೋಗಿದ್ರು ಪ್ರಚಾರ ಮಾಡಲಿಕ್ಕೆ, ಶಿಗ್ಗಾವಿಗೂ ಹೋಗಿದ್ರು ಜಮೀರ್ ಅಹಮದ್, ಒಂದ್ ಸ್ವಲ್ಪ ಜವಾಬ್ದಾರಿಯನ್ನು ತೆಗೆದುಕೊಂಡಿದ್ರು. ಹಾಗಾಗಿ ಬಳ್ಳಾರಿ ಜಿಲ್ಲೆಯ ಸಂಡೂರಿನ ಈ ಕ್ಷೇತ್ರದಲ್ಲಿ ಮತ್ತೆ ಕಾಂಗ್ರೆಸ್ ಗೆಲುವಿನ ನಗೆ ಬೀರಿದೆ. ಒಂದು ಕಾಲದಲ್ಲಿ ಘೋರ್ಪಡೆ ಅವರು ಆಯ್ಕೆಯಾಗಿ ಬರ್ತಿದ್ದಂಥ ಕ್ಷೇತ್ರ, ಪಂಚಾಯತ್ ರಾಜ್ ಕಾಯ್ದೆಗೆ ಹೊಸ ಒಂದು ಮೆರುಗನ್ನು ಕೊಟ್ಟಂತ ಘೋರ್ಪಡೆ. ನಜೀರ್ ಸಾಬ್ ಅವರೇನು ಟೂ ಟೈರ್ ಸಿಸ್ಟಮ್ ಮಾಡಿದ್ರು, ಅದನ್ನ ಘೋರ್ಪಡೆ ಪಂಚಾಯತ್ ರಾಜ್ ವ್ಯವಸ್ಥೆನ ತ್ರೀ ಟೈರ್ ಸಿಸ್ಟಮ್, ಮೂರು ಹಂತದ ಸಿಸ್ಟಮ್ ಆಗಿ ವ್ಯವಸ್ಥೆಯನ್ನಾಗಿ ಮಾಡಿದ್ರು. ಈಗಲೂ ಚಾಲ್ತಿಯಲ್ಲಿರೋದು ಅದೇ ಮೂರು ಹಂತದ ಪಂಚಾಯತ್ ರಾಜ್ ವ್ಯವಸ್ಥೆ. ಅದನ್ನ ಜಾರಿಗೆ ತಂದಂತ ಘೋರ್ಪಡೆಯವರು, ರಾಜಮನೆತನದ ಘೋರ್ಪಡೆಯವರು ಪ್ರತಿನಿಧಿಸುವಂತಹ ಕ್ಷೇತ್ರ. ಆ ಕ್ಷೇತ್ರದಲ್ಲಿ ತುಕಾರಾಮ್ ಗೆದ್ದಿದ್ರು. ಈಗ ಅನ್ನಪೂರ್ಣ ತುಕಾರಾಮ್ ಗೆದ್ದಿದ್ದಾರೆ. ಕಾಂಗ್ರೆಸ್ನ ಪ್ರಾಬಲ್ಯ ಮತ್ತೆ ಸಾಬೀತಾಗಿದೆ. Sandurನಲ್ಲಿ ಕಾಂಗ್ರೆಸ್ ಗೆಲುವಿನ ನಗೆ ಬೀರಿದೆ. ಅನ್ನಪೂರ್ಣ ತುಕಾರಾಮ್ ಗೆದ್ದಿದ್ದಾರೆ. ಬಂಗಾರು ಹನುಮಂತ ಅವರಿಗೆ ಸೋಲಾಗಿದೆ. ನಿರೀಕ್ಷೆಯಂತೆ ಕಾಂಗ್ರೆಸ್, ಇಲ್ಲಿ ಯಾರಿಗೂ ಅನುಮಾನ ಇದ್ದಿಲ್ಲ ಬಿಡಿ. ಎಕ್ಸಿಟ್ ಪೋಲ್ ಮಾಡೋರಿಗೂ ಸಹ ಡೌಟ್ ಇದ್ದಿಲ್ಲ ಇಲ್ಲಿ ಕಾಂಗ್ರೆಸ್ ಗೆಲ್ಲುತ್ತೆ ಅಂತೇಳಿ. ಅವ್ರು ಹೇಳ್ಬಿಟ್ಟಿದ್ರು ಒಂದು ಕ್ಷೇತ್ರ ಕಾಂಗ್ರೆಸ್ಗೆ, ಅದು ಸಂಡೂರೇ, ಸಂಡೂರಲ್ಲಿ ಕಾಂಗ್ರೆಸ್ ಗೆಲ್ಲುತ್ತೆ ಅಂತ. ಈಗ ಎಲ್ಲರ ನಿರೀಕ್ಷೆಯಂತೆ Sandurನಲ್ಲಿ ಕಾಂಗ್ರೆಸ್ ಗೆಲುವು ಸಾಧಿಸಿದೆ. ಅನ್ನಪೂರ್ಣ ತುಕಾರಾಮ್ ಗೆದ್ದಿದ್ದಾರೆ. ಈ ಮೂಲಕ Zameer Ahmed, Tukaram, Siddaramaiah, D K Shivakumar, H K Patil ಎಲ್ಲ ನಾಯಕರಿಗೂ ಸಹ, ಎಂ ಬಿ ಪಾಟೀಲ್ ಎಲ್ಲ ನಾಯಕರಿಗೂ ಸಹ ಗೆಲುವು. ಅಲ್ಲಿ ಹೋಗಿ ಕೆಲಸ ಮಾಡಿದಂತ ಎಲ್ಲ